ಗುಡಿ ಬಾ ಚಂದ ತಲಿದು. ಇಲ್ಲಿ ಗಣಪನ ಗುಡಿ ಎಲ್ಲೈತೆ? ಮೊದಲು ಗಣಪಗೆ ಹೋಗ್ಬೇಕಪ್ಪ. ಯಪ್ಪ ಯಪ್ಪ ಗಣಪ, ಯಾವ ವಿಘ್ನ ಇಲ್ದಂಗ ನಮ್ಮಕ್ಕ ಅಂದ್ರ ಭಾಗ್ಯಕ್ಕ ಸಿಗ್ಬೇಕಪ್ಪ ದೇವ್ರೆ. ಅದಕ್ಕೆ ಏನೇನು ಆಕಿಗೆ ಏನೇನು ಏನೇನು ಸಮಸ್ಯೆ ಆಗ್ಯಾವು ಅದನ್ನ ಮೊದಲು ತಿಳ್ಕೊಬೇಕಾಗೈತೆ. ಅದಕ್ಕೆ ವಿಘ್ನೇಶ್ವರ ಎಲ್ಲ ವಿಘ್ನಹರ ಗಣಪತಿ. ಹಾ, ಅಲ್ಲಿ ಐತಲ್ಲ, ಅಲ್ಲೇ ಹೋಗ್ತೀನಿ ತಡಿ.
ಲಕ್ಷ್ಮಕ್ಕ ನಡಿಯ, ಎದುರಿಗೆ ಐತಿ ಗಾಳಿದುರ್ಗಮ್ಮನ ಗುಡಿ. ಸ್ಟ್ರಾಂಗ್ ಆಗಿ ಬಿಡ್ಕೊಂಡು ನೀ ಹೇಳಕತ್ತೀನಿ ನಾನು. ಅಯ್ಯ ಲಕ್ಷ್ಮಕ್ಕ, ಫಸ್ಟ್ ವಿಘ್ನೇಶ್ವರ ಹೋಗೋಣ ನಡಿ, ಎಲ್ಲ ವಿಘ್ನ ಎಲ್ಲ ಹೋಗ್ಲಿ ಅಂತಂದು ಆಮೇಲೆ ದುರ್ಗಮ್ಮಗೆ ಹೋಗೋಣಂತೆ. ಏ ಹೌದ್ಲೇ ವಿಜ್ಜಿ, ಫಸ್ಟ್ ಗಣಪಗೆ ಹೋಗ್ಬೇಕ ಅಂದ್ರ ಎಲ್ಲ ಕಷ್ಟ ಪರಿಹಾರ ಆಗಕ್ಕೆ ಏನೇನೋ ವಿಘ್ನಗಳು ಇರ್ತಾವಲ್ಲ, ಎಲ್ಲ ವಿಘ್ನ ಎಲ್ಲ ಅದಂತಾರಲ್ಲ ವಿಘ್ನಹರ ಗಣಪತಿ ಅಂತ, ಅದಕ್ಕೆ ಹೋಗಂತ ಫಸ್ಟ್ ಗಣಪನ್ ಮುಗಿಸ್ಕೊಂಡು ಆಮೇಲೆ ಎಲ್ಲ ದೇವರಿಗೆ ಅಡ್ಡಾಡಿ ಹೋಗೋಣಂತ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಗಣಪ, ನಾನು ಒಂದು ಕಾರ್ಯನ ಮಾಡಕ್ಕಂತ ಹೊಂಟಿನಪ್ಪ. ಯಾವ ವಿಘ್ನಗಳು ಬರ್ಲಾರ್ದಂಗ ನಿರ್ವಿಘ್ನವಾಗಿ ನಾ ಅನ್ಕೊಂಡದ್ದೆಲ್ಲ ಆಗಲಿ. ನಾನೇನು ಭಾಗ್ಯಕ್ಕನ ಬಗ್ಗೆ ಹುಡ್ಕಕತ್ತೀನಿ, ಆಕಿ ಏನು ಅನ್ಯಾಯ ಆಗೈತಿ, ಏನು ಮೋಸ ಆಗೈತಿ, ಆಮೇಲೆ ಆಕಿ ಎಲ್ಲದಳ, ಆಕಿ ಬದುಕ್ಯಾಳ ಇಲ್ಲ, ಈ ಆಕಿ ಬಗ್ಗೆ ಒಟ್ಟು ನಾನು ಹುಡ್ಕಕತ್ತೀನಿ. ಹೆಂಗಾರ ಮಾಡಿ ನನಗೆ ಆಕಿ ಸುಳಿವು ಸಿಗುವಂಗೆ ಮಾಡು. ಏನು ಅನ್ಯಾಯ ಆಗೈತಿ ಅಂತ ನನಗೆ ಗೊತ್ತಾಗೈತಿ, ಆದ್ರೆ ಅದನ್ನ ನಾನು ಪರಿಹಾರ ಮಾಡ್ಬೇಕು, ಆಕಿ ನ್ಯಾಯ ಒದಗಿಸ್ಕೊಡ್ಬೇಕು. ನನಗೆ ನೀ ಸಹಾಯವಾಗಿ ನಿಂದ್ರಪ್ಪ ಗಣಪ, ನಿನ್ನೆ ನಂಬಿನಪ್ಪ.
ಲಕ್ಷ್ಮಕ್ಕ ಹೋಗ, ನಿಂತಿಯಲ್ಲ ತಡ್ಲಿ, ಯಾರೇನ ಪಾಪ ದೇವ್ರ ನಮಸ್ಕಾರ ಮಾಡತ್ತಾರ, ನಾ ಹೋಗಿ ಅವ್ರಿಗೆ ಇದನ್ ಮಾಡೋದ್ ಚಲೋ ಅಲ್ಲದ. ಅಯ್ಯ ಲಕ್ಷ್ಮಕ್ಕ, ಅಲ್ಲೇ ಬಾಜುಕೋ ನಿಂತು ಜಲ್ ಜಲ್ ಬೇಡ್ಕೋ, ಬಿಸಿಲಾಗತ್ತೆ. ಲಕ್ಷ್ಮಕ್ಕ ಚಲೋತ್ನಾಗಿ ಬೇಡ್ಕೋ, ಚಂದಾಗಿ ಬೇಡ್ಕೊಂಡು ಜಲ್ದಿ ನಮ್ ಭಾಗ್ಯ ಆರಾಮಾಗ್ಲಿ. ಹಂಗ ಆರಾಮಾದ ಕೂಡಲೇ ಮೊದ್ಲಿನಂಗ ಆಕಿಗೆಲ್ಲ ನೆನಪು ಬಂದ ಕೂಡಲೇ ಗೌಡ್ರ ತಲಿ ಬೋಳ್ಸಿ ನಿನಗ ಕೇಶ್ ಏನದ ಮುಡುಕ್ ಕೊಡ್ತೀನಿ ಅಂತ ಬೇಡ್ಕೋ ಚಂದಾಗಿ. ಪ್ರೇಮಿ, ನೀನು ಒಂದೇನಾರ ಸ್ಟ್ರಾಂಗ್ ಆಗಿ ಬೇಡ್ಕೊಲೆ ದೇವ್ರಂತಲೆ, ನೀನು ನಿನ್ ಗಂಡನ್ ಮುಡುಕ್ ಕೊಡ್ತೀನಿ ತಲಿ ಅಂತ ಹೇಳಿ ಬೇಡ್ಕೋ. ಹೌದ್ಲೇ ಪ್ರೇಮಿ, ಮತ್ತೆ ಭಾಗ್ಯ ನಿನ್ನ ನಂಬಿದ್ಲಿಲ್ಲ ಪಾಪ, ನಿನ್ನ ನಂಬ್ಕೊಂಡು ಆಕಿ ಎಷ್ಟು ನಿನ್ನ ಇದು ಮಾಡಿದ್ಲು, ಮತ್ತೆ ನೀನು ಆಕಿ ಸಲುವಾಗಿ ಎಷ್ಟು ಕಷ್ಟಪಟ್ಟಿದ್ದಿ, ಮತ್ತೆ ಬೇಡ್ಕೊಲೆ ನಿನ್ ಗಂಡನ ತಲೆ ಬೋಸ್ನ ಅಂತ ಹೇಳಿ.
ಯವ್ವ ವಿಜ್ಜಿ ಜಯಕ ಸುಮ್ನಿರ ಯವ್ವ, ನೀವತ್ತಾಗ ಒಬ್ರೇ ಬಿಡ್ಕೋಬೇಕಂತ ಅಲ್ಲಿ ಹೇಳಿದ್ರಿಲ್ಲ, ಅದಕ್ಕೆ ಲಕ್ಷ್ಮಕ್ ಬಿಡ್ಕೊಳಕತ್ತಾಳ, ಸುಮ್ನಿರು. ನಮ್ ಲಕ್ಷ್ಮಕ್ ಒಂದೇ ಸಲ ಬಿಡ್ಕೊಂಡ್ಲ ಅಂದ್ರೆ ಇಲ್ಲೋಡ ನಮ್ ಭಾಗ್ಯ ಮತ್ತ ಮೊದ್ಲಿನಂಗ ಆರಾಮ ಆಗೇ ಬಿಡ್ತಾಳ. ಏನ ಲಕ್ಷ್ಮಕ್ಕ, ಪ್ರೇಮಕ್ಕ, ವಿಜ್ಜಿ, ಈ ಹೆಸರುಗಳು ಡೈರಿಯಾಗ ನೋಡಿದ್ನಲ್ಲ ನಾನು. ಹೌದು ಗಣಪ, ವರ ಕೊಟ್ಟ ಬಿಟ್ಟೆ. ಅಯ್ಯಪ್ಪ ದೇವ್ರೆ, ಸತ್ತುಳತದ್ಯಪ್ಪ ನೀನ.
ಪ್ರೇಮಿ, ಸುಮ್ನೆ ನನ್ ತಲೆ ಕೆಡಿಸ್ಬೇಡ. ನನ್ನ ಗಂಡನ್ ತಲೆಗ ಕೂದ್ಲ ಅರ್ಧ ಅದಾವು, ಇನ್ನ ಅರ್ಧ ಇಲ್ಲಲೇ. ನಿನ್ ಗಂಡನ್ ತಲೆಗದ ಪೂರ್ತಿ ಅದಾವು. ಮುಡುಕ್ ಕೊಟ್ರ ಗಣಪ ಖುಷಿ ಅಕ್ಕನ, ಗಣಪ ಗಣಪ ಅಲ್ಲ, ಗಾಳಿ ದುರ್ಗಮ್ಮ ಬೇಸಿಗೆ ಖುಷಿ ಅಕ್ಕ. ನಿನ್ ಗಂಡನ ತಲೆ ಹಿಡಿದು ಹೆರ್ದ್ ಬಿಡ್ಲೆ ಬ್ಲೇಡ್ ತಗೊಂಡೆ. ಅರೆ ನೀವು ಸುಮ್ನೆ ಇರಿ. ಲಕ್ಷ್ಮಣ್ ಅಕ್ಕ ಅಲ್ಲಿ ಸ್ಟ್ರಾಂಗ್ ಗಣಪಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದಾಳೆ, ನೀವು ಹಿಂಗೆ ಡಿಸ್ಟರ್ಬ್ ಮಾಡಿದ್ರೆ ಅವ್ರು ಹೆಂಗೆ ಹಾಕ್ಬೇಕು? ಸ್ವಲ್ಪ ಸುಮ್ನೆ ಇರಿ ನೀವು. ಅಯ್ ಹೌದೌದು ಲಕ್ಷ್ಮಕ್ಕ, ಚೊಲ್ಲೊತ್ನಾಗಿ ಬೇಡ್ಕೊರ, ಭಾಗ್ಯ ಹೆಂಗಾಗಿರ್ಬೇಕಂದ್ರ ಮೊದಲಿದ್ಲಲ್ಲ ಹಂಗಾಗ್ಬೇಕು ನೋಡು.
ಭಾಗ್ಯ ಹೆಂಗಿರ್ಬೇಕು ಹಂಗಂತಾರ? ಭಾಗ್ಯ ಅಂದ್ರ ಭಾಗ್ಯಕ್ಕನ ಇರ್ಬೇಕ ಹಂಗಿದ್ರ? ಇವ್ರ ಅವರು ಪ್ರೇಮಕ್ಕ, ಜಯಕ್ಕ ಮೂರು ಹೆಸರು ಕರಿತಿದ್ರಲ್ಲ, ಇಲ್ಲೇ ಅದಾರ. ಒಂದ್ ಮಾತು ಕೇಳೋಣ, ಇವ್ರ ಅವ್ರು ಅಂತೇಳಿ. ಹೌದೌದು.
ಯವ್ವ, ಏನ್ ಬೆಂಗ್ಲಾರದಿರ್ಲೆ ನೀವರ ಅತ್ತಾಗ. ಚಂದಾಗಿ ದೇವ್ರಂತ ನಮ್ದೇ ಅಂತ ಬೆಡ್ಕೊಳಕ್ ಬಿಡೋದು, ವಟ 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 ಹಚ್ಚಿ ಬಿಡ್ತಿರೋ ನಮ್ನಿ.
ಲಕ್ಷ್ಮಕ್ಕರ, ಪ್ರೇಮಕ್ಕರ, ವಿಜಕ್ಕರ ಅಂದ್ರ?
ಏ ನಾನು ನನ್ನ ರೀ, ನಾನು ವಿಜ್ಜಿರಿ. ಈ ತಡ್ರಿ ತಡ್ರಿ. ಇಲ್ಲ ಅಲ್ರಿ, ಹಳದಿ ಸೀರೆ ಉಟ್ಕೊಂಡಿಕಿ ಈಕಿ ಪ್ರೇಮವ್ರಿ. ಈ ನೀಲಿ ಸೀರೆ ಉಟ್ಕೊಂಡಲ್ರಿ ಈಕಿ ಲಕ್ಷ್ಮಕ್ರಿ. ಈ ಗುಲಾಬಿ ಸೀರೆ ಉಟ್ಕೊಂಡಲ್ರಿ ಈಕಿ ಜಯಕ್ರಿ. ಈಕಿ ಅಲ್ಲದ ಅಲ್ಲ ಬುರ್ಕ ಹಾಕೊಂಡ ಈಕಿರಿ ಪಾತಿ ಅರ್ಬಿಟ್ಟಿ ಅಲ್ಲವಾ? ನಮ್ಮ ಪರಿಚಯ ನಿನಗೈತೆ? ಯಾರ್ ತಂಗಿ ನೀನು? ನಿಮ್ ಪರಿಚಯ ನಮಗೆ ಯಾರಿಗೂ ಆಗಿಲ್ಲ ಬಿಡವಾ. ನೀ ಹೊಸ ಮುಖ ಅನ್ಸುತ್ತೆ, ಇವತ್ತ ಮೊದಲು ನೋಡಿವಿ, ಹೌದಿಲ್ಲ? ಹೌದ್ ಬಿಡ ಲಕ್ಷ್ಮಕ್ಕ, ನಾನು ಇವತ್ತ ನೋಡಾತಿದ್ದೆ. ನಮ್ಮೂರಾಗ ನಾವೆಲ್ಲ ನೋಡತ್ತಿದ್ದೆ ಇವತ್ತ ಬಿಡು ಈ ಹುಡುಗಿನ.
ನಾನು ನಿಮ್ಮನ್ ನೋಡಿಲ್ಲ, ನೀವು ನನ್ನ ನೋಡಿಲ್ಲ, ಆದ್ರ ನಿಮ್ ಪರಿಚಯ ಎಲ್ಲ ನನಗಾಗೈತಿ.
ಹಾ, ನಮ್ ಪರಿಚಯ ಆಗೈತೆ ಅಲ್ಲವಾ ತಂಗಿ? ಇಬ್ರು ಮೊದಲೇ ಸಲ ನೋಡಾಕತ್ತೀವಿ ಅಂತ ನೀನ ಹೇಳಾಕತ್ತಿದಿ. ನಮ್ ಪರಿಚಯ ನಿಂಗ್ ಹೆಂಗಾತ? ಯಾರ್ ಹೇಳಿದ್ರು? ನಮ್ ಬಗ್ಗೆ ಯಾರ ಹೇಳ್ಯಾರ ನಿಂಗ? ನಾವೇನಂತ ದೊಡ್ಡ ವ್ಯಕ್ತಿಗಳಲ್ಲ ಬಿಡು ನಮ್ ಬಗ್ಗೆ ಹೇಳಾಕ. ಹೆಂಗ್ ಗೊತ್ತಾತ್ ನಿಂಗೆ?
ನೋಡ್ರಿ, ದೊಡ್ಡ ದೊಡ್ಡ ವ್ಯಕ್ತಿಗಳು ಒಂದೇ ಪರಿಚಯ ಆಗ್ಬೇಕು, ಅವ್ರ ಬಗ್ಗೆ ಅಷ್ಟ ಹೊಗಳ್ಬೇಕು ನಾಲ್ಕು ಮಂದಿ ಅಂತ ಏನಿಲ್ಲ. ಒಂದ್ ಒಳ್ಳೆ ಕಾರ್ಯ ಮಾಡಿದ್ರ ಗುರ್ತಿಸ್ಕೊಂಡವ್ರು, ಒಂದ್ ಒಳ್ಳೆ ಕಾರ್ಯ ಮಾಡಿಸ್ಕೊಂಡವ್ರು ಹೊಗಳೇ ಹೊಗಳ್ತಾರ. ಹಂಗ ನಿಮ್ ಬಗ್ಗೆ ನನಗೊಬ್ರು ಹೊಗಳಿದ್ರ ಅದಕ್ಕ ನಿಮ್ ಮುಂದೆ ಪರಿಚಯ ಆತ್ ನಂಗ.
ಹೌದಾ, ನಮ್ ಬಗ್ಗೆನೂ ಹೊಗಳಾರ? ಯವ್ವಾ, ನಾವು ಹೊಗಳಿಸ್ಕೊಳ್ಳೋರಷ್ಟು ಇದಾಗಿವೆ. ಯಾರು ನಮ್ಮನ್ನಷ್ಟು ಹೊಗಳಿದಾರ ನಿನ್ ಮುಂದೆ?
ಅದೇ ರೀ, ಈಗ ಮಾತಾಡತ್ತಿದ್ದಲ್ಲ ಭಾಗ್ಯ ಭಾಗ್ಯ ಅಂತಂದ, ಅವರ ಹೊಗಳ್ಯಾರ.
ಏನ, ಭಾಗ್ಯ ಹೊಗಳಾಳ? ಆ ಭಾಗ್ಯ ನಿನ್ ಮುಂದೆ ಯಾಕ್ ಹೊಗಳಿದ್ಲು? ಅಲ್ಲ, ನೀನು ಯಾರ ತಂಗಿ ಗೊತ್ತಾಗ್ಲಿಲ್ಲ. ಆ ಭಾಗ್ಯನ ಬಗ್ಗೆ ನಿನಗೇನ್ ಗೊತ್ತು? ಅಷ್ಟಕ್ಕೂ ನಮ್ ಪರಿಚಯ ಹೇಳದ್ ಮಾತಾಡತ್ತಿದಿ. ಯಾರ್ ನೀನು? ಈ ಊರಾಗ ಅದ್ಯಾ ಅಥವಾ ಯಾವ ಊರೈತಿ ನೀನು?
ಮೊದಲ ನಂಗ ಒಂದ್ ಮಾತು ಹೇಳ್ರಿ ನೀವು, ಭಾಗ್ಯಕ್ಕೆ ಹೆಂಗದಳ? ಅದಳ ನಿಮ್ಮಂತಲೇ?
ಅಲ್ಲಲೇ, ನಾವು ಈಕಿ ಹೇಳ್ಬೇಕ ಹೇಳ್ಬಾರ್ದ? ಈಕಿ ಯಾರು ಇರ್ಬೋದು? ಒಂದ್ ವೇಳೆ ಈಕಿ ಚೆನ್ನಿ ಕಡೆದಕ್ಕಿದ್ಲಂದ್ರ, ಒಂದ್ ವೇಳೆ ನಾವೇನಾರ ಹೇಳಿದ್ರ ಭಾಗ್ಯಕ್ ಜೀವಕ್ಕೆ ಏನಾರ ಕುತ್ ಬಂದ್ರ ಹೆಂಗ್ ಮಾಡೋದು? ಈಕಿ ನೋಡಿ ಹಿಂಗೆ ಕೇಳಕತ್ತಾಳ.
ಇಲ್ಲಿ ತಡಿ ಲಕ್ಷ್ಮಕ್ಕ, ನೀ ಸುಮ್ನಿರ, ನಾ ಮಾತಾಡ್ತೇನೆ.
ಅಲ್ಲ, ಯಾವ ಭಾಗ್ಯ ನೀವು ಹೇಳಕತ್ತಿರೋದು? ನಮಗ ಯಾವ ಭಾಗ್ಯ ಇಲ್ಲ. ನಾವು ಪೂಜೆ ಬೇಡ್ಕೊಳತ್ತಿದ್ದಲ್ಲ, ದೇವ್ರ ಭಾಗ್ಯ ಕರುಣಿಸ್ಲಿ ಅಂತಂದೆ. ಯಾವ ಭಾಗ್ಯ ಬಗ್ಗೆ ಗೊತ್ತಿಲ್ಲ ಬಿಡು ನಮಗ.
ಅಕ್ಕಾರ, ನೀವು ಈ ಸುಳ್ಳು ಹೇಳಕತ್ತಿರೋದು ಭಾಗ್ಯನ ರಕ್ಷಣೆ ಮಾಡಕಂತಾನ ಗೊತ್ತೈತಿ. ನನ್ನ ಬಗ್ಗೆ ನೀವು ಅಂಜಿಕೆ ಪಡಕ್ ಹೋಗ್ಬೇಡ್ರಿ. ನಾನು ಭಾಗ್ಯಕ್ಕನ್ ಒಳ್ಳೇದಕ್ಕ ನಾ ಇಲ್ಲಿ ಗುಡಿಗೆ ಬಂದಿರನ. ನಿಮ್ಗೆ ಹೆಂಗ್ ಹೇಳ್ಬೇಕಂತ ಗೊತ್ತಾಗೋಲ್ತು. ನಾನು ಭಾಗ್ಯಕ್ಕನ್ನ ಹುಡ್ಕಕತ್ತಿದ್ನಿ, ಆಕಿ ಸಿಗ್ಲಂತನ ಇಲ್ಲಿ ದೇವ್ರಂತಲ್ಲಿ ಬಂದೀನಿ. ಆಕಿ ಸಲುವಾಗಿನೇ ನಾನು ಭಾಳ ಕಷ್ಟ ಪಡಕತ್ತೀನಿ. ನನಗೆ ಒಟ್ಟು ಭಾಗ್ಯಕ್ಕ ಬದುಕೇಳಿಲ್ಲ, ಅದಳಿಲ್ಲ, ನನಗೆ ಅಕ್ಕಿ ಬಗ್ಗೆ ಚಿಂತೆ ಆಗೈತಿ. ದಯವಿಟ್ಟು ಅದನ್ನ ಒಂದಾದ್ರೂ ಹೇಳ್ರಿ ನನಗೆ.
ಅಲ್ಲ ತಂಗಿ, ಅಷ್ಟಕ್ಕೂ ನೀ ಯಾರಂತ ಹೇಳವಲ್ಲೆ, ನಾವ್ಯಾಕೆ ಹೇಳ್ಬೇಕು ನಿನಗ?
ಈಗೇನ್ರಿ ಅಕ್ಕಾರ, ನಾ ಯಾರಂತ ಹೇಳಿದ್ರೆ ಹೇಳ್ತೀರಾ? ನಾ ಯಾರಂತ ನಿಮ್ಗೆ ಗೊತ್ತಾರ ಹೇಳ್ತೀರಿಲ್ಲ ಅನ್ನೋದಕ್ಕೆ ನಾ ಹೇಳಕ್ಕೊಲ್ಲೆ. ನಾ ಯಾರಂತ ಹೇಳಿದ್ರೆ ನೀವು ಹೇಳ್ತೀರ ಅಂದ್ರೆ ನಾ ಹೇಳ್ತೀನಿ.
ಮೊದಲು ಯಾರಂತ ಹೇಳು, ಆಮೇಲೆ ನಾವು ವಿಚಾರ ಮಾಡ್ತೀವಿ.
ನಾನು ನಾನು ನಾ ಭಾಗ್ಯಕ್ಕನ್ನ ಗಂಡ ಎಣೆ ಏನ್ತ್ರಿ. ಹಾ, ನೀನ ನೀನ ನಮ್ಮ ಭಾಗ್ಯನ ಜೀವನ ಹಾಳು ಮಾಡ್ಲಿಕ್ಕೆ ನೀನ ನಿನ್ ಮುಂದೆ ನಾವ್ ಹೇಳ್ಬೇಕಾ? ಲಕ್ಷ್ಮಕ್ಕ, ಜೈ, ವಿಜಯಕ್ಕ ಬರ್ರಿ, ಮೊದಲು ಹೋಗಂಬರಿ ಇಲ್ಲ. ಈಕಿ ಮಕ್ಕ ನೋಡೋದ ಬೇಡ. ಯವ್ವ, ಈಕಿ ಮುಂದೆ ನಾವು ಸತ್ಯ ಹೇಳ್ಬೇಕಾ? ಎಷ್ಟು ನಮ್ನಿ ಮಳತನ ಮಾಡಿ ಬಾಯಿ ಬಿಡ್ಸಕತ್ತಾಳ ಅಂದ್ರ ಅವ್ರ ಅತ್ತಿ ಈಕಿ ಗಂಡ ಎಲ್ಲರೂ ಹೇಳಿ ಕಳ್ಸಿರ್ಬೇಕು. ಆಕೆ ಏನಾರ ಜೀವಂತ ಇದ್ರೆ ಅಲ್ಲೇ ಮಣ್ಣು ಮುಚ್ಚಿ ಬರ್ಬೇಕಂತ ಹೇಳಿ. ಅದಕ್ಕ ಈಕಿ ಮುಂದ ಹೇಳಿ ಕಳ್ಸಿದ ಈಕಿ ನಾಟಕ ಮಾಡ್ಕೊಂಡು ನಮ್ಮನ್ ಕೇಳಕತ್ತಾಳ. ಎಷ್ಟು ಮಳ್ಳದ ಹುಡುಕಿ. ಲಕ್ಷ್ಮಕ್ಕ ನಡ್ರಿ, ನಾವ್ ಇಲ್ಲಿರೋದ ಅಪಾಯ, ಮೊದಲು ಇಲ್ಲಿಂದ ಹೋಗೋಣ ನಡ್ರಿ. ದಯವಿಟ್ಟು ದಯವಿಟ್ಟು ನನ್ನೆಲ್ಲರೂ ಕ್ಷಮಿಸ್ರಿ. ಭಾಗ್ಯಕ್ಕ ಅನ್ಯಾಯ ಆಗಿರೋದು ನಿಜ, ಆದ್ರೆ ಅದು ನನಗ ಗೊತ್ತಾಗಿದ್ದು ಈಗೀಗ, ನನಗೆ ಗೊತ್ತಿಲ್ದಂಗ ಆಗೈತಿ ಅನ್ಯಾಯ. ಅದಕ್ಕ ನಾನು ಇವತ್ತು ನನ್ನ ಭಾಗ್ಯಕ್ಕನ್ ಯಾಕೆ ಹುಡುಕಕತ್ತೀನಿ ಅಂದ್ರ ಆಕಿಗೆ ಎಷ್ಟು ಅನ್ಯಾಯ ಆಗೈತಿ, ಆಕಿ ಜೀವನದಾಗ ಏನೇನೆಲ್ಲ ನಡೆದೈತೆ ಅನ್ನೋದು ನನಗೆ ಗೊತ್ತಾಗೈತಿ. ಅದಕ್ಕೆ ಆಕಿ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋದಕ್ಕೆ ಮನೆಯಾಗ ಯಾರಿಗೂ ಗೊತ್ತಿಲ್ಲಂಗ ನಾನು ಆಕಿ ಬಗ್ಗೆ ಹುಡುಕಕತ್ತೀನಿ, ಆಕಿ ಬಗ್ಗೆ ನಾನು ತಿಳ್ಕೊಳಕ್ ಪ್ರಯತ್ನ ಮಾಡಕತ್ತೀನಿ. ಹೆಂಗ ಒಂದ್ ನನಗೀಗ ನೀವು ಆಕಿ ಸಹಾಯ ಮಾಡಿರ ಅನ್ನೋದು ತಿಳಿದೈತಿ. ಅದಕ್ಕೆ ನಿಮ್ಮನ್ನ ನಿಮ್ಲಿಂದ ಏನಾದ್ರೂ ಭಾಗ್ಯಕ್ಕೆ ಹೆಂಗದಳ ಎಲ್ಲದಳ ಅಂತ ತಿಳ್ಕೊಬೇಕಂತ ಪ್ರಯತ್ನ ಮಾಡತ್ತೀನಿ. ನನ್ ದಯವಿಟ್ಟು ನಂಬ್ರಿ, ನನಗೆ ಗೊತ್ತಿಲ್ಲಂಗ ನನ್ನಿಂದ ಅನ್ಯಾಯ ಆಗಿರೋದಂತೂ ಸತ್ಯ. ಆದ್ರೆ ಇನ್ನು ಮುಂದೆ ಅನ್ಯಾಯಕ್ಕೆ ನಾ ಬಿಡಲ್ಲ. ಆಕಿಗೆ ಎಷ್ಟು ಕಷ್ಟ ಅನುಭವಿಸ್ಯಾಳ ಅನ್ನೋದನ್ನು ನನಗೆ ಗೊತ್ತಾಗಿದ್ದಕ್ಕೆ ಯಾರ್ಯಾರ ಆಕಿಗೆ ಎಷ್ಟು ಕಷ್ಟ ಕೊಟ್ಟಾರ ಅವ್ರಿಗೆ ವಾಪಸ್ ನಾನು ಅದ್ರ 10 ಪಟ್ಟು ಕಷ್ಟ ಕೊಡಕ ನಾನು ಅವ್ರಿಗೆ ಹೆಂಗ ತಿರುಗು ಬಾಣ ಕೊಡ್ತೀನಿ ಅಂದ್ರೆ ಅದು ಅವ್ರು ಊಹಿಸ್ಕೊಳಕ್ ಹೋಗಂಗಿಲ್ಲ. ಆದ್ರ ಮೊದಲು ನನಗೆ ಭಾಗ್ಯಕ್ಕೆ ಹೆಂಗದಳ, ಆಕಿ ಅದಳ ಇಲ್ಲ, ಆ ಪಾಪಿಗಳು ಎಲ್ಲ ಕೊಂದರ ಏನೋ ಅನ್ನೋ ಭಯದಾಗಿದ್ದೆ. ದಯವಿಟ್ಟು ಆಕಿ ಅದಳ ಇಲ್ಲ ಹೆಂಗ ಏನಂತ ಆಕಿ ಬಗ್ಗೆ ಹೇಳ್ರಿ, ನಿಮ್ಗೆ ಪುಣ್ಯ ಬರುತ್ತೆ. ನನ್ನಿಂದ ಯಾವತ್ತೂ ಆಕಿ ಮುಂದೆ ಭಾಗ್ಯಕ್ಕೆ ಅನ್ಯಾಯನೂ ಆಗಲ್ಲ, ನನ್ನಿಂದ ಯಾವ ದ್ರೋಹನೂ ಆಗಲ್ಲ. ನನ್ನ ಕೈಲಾದಷ್ಟು ಮಟ್ಟು ಆಕಿಗೆ ನಾನು ಸಹಾಯ ಮಾಡ್ತೀನಿ, ಆಕಿ ನ್ಯಾಯ ಒದಗಿಸ್ಕೊಡ್ತೀನಿ. ನನ್ನ ನಂಬ್ರಿ. ಈ ಗಣಪನಂತಲ್ಲಿ ಬಂದು ಬೇಡ್ಕೊಳಕತ್ತಿದ್ದು ಅದಕ್ಕೆ ಈ ಗಣಪನ ಸಾಕ್ಷಿಯಾಗಿ ನಿಮ್ಮ ಪಾದ ಮುಟ್ಟಿ ಬೇಡ್ಕೊಳಕತ್ತೀನಿ, ನನ್ನ ನಂಬ್ರಿ.
ಹೇಳವ, ಹೇಳು, ಎದ್ದೇಳು. ನೀನ್ ನೋಡಿದ್ರೆ, ನೀ ಕಣ್ಣೀರ್ ಹಾಕೋದ್ ನೋಡಿದ್ರೆ ಗೊತ್ತಾಕತೈತಿ ನೀ ಎಷ್ಟು ಒಳ್ಳೆ ಹುಡುಗಿದಿ ಅಂತಂತ. ಎದ್ದೇಳು. ನೋಡಿದ್ರಲ್ಲೇ ಅಂತ ನೀಚ ಚೆನ್ನಿಗೆ ಎರಡು ಸುಸ್ತ್ರು ಅಷ್ಟು ಒಳ್ಳೆ ಬಂದು ನೋಡಾಕಿಗೆ. ಯಾ ಜನ್ಮದಾಗ ಏನ್ ಪುಣ್ಯ ಮಾಡಿದ್ಲ ಏನ.
ಅಲ್ವಾ ಅಲ್ಲ, ನಾವು ನಿಮ್ಮನ್ನ ನಿನ್ ನಂಬೋದಾ? ನಂಬ್ರಿ ಯಾಕಾರ, ಗಣಪನ ಸಾಕ್ಷಿ ಹೇಳಕತ್ತೀನಿ, ನನ್ನ ನಂಬ್ರಿ, ನನ್ನ ನಂಬ್ರಿ, ದಯವಿಟ್ಟು ನನ್ನ ನಂಬ್ರಿ.
ಆತ್ ಬಿಡವ. ಅಂದಂಗ ನಿನ್ ಹೆಸರೇನ?
ನನ್ನ ಹೆಸರು ಮೀನಾರಿ.
ಬಾ ನಮ್ ಕುಟ ಬಾ. ಬಾರವ ಮೀನಾ, ಭಾಗ್ಯ ನೋಡ್ಬೇಕಂದಲ್ಲ ನೋಡ್.
ರತ್ನಿ, ರತ್ನಿ ಬಾರ, ನಾ ಆಣಿಕಲ್ ಆರಿಸ್ಕೊಂಡ್ ಬಂದೀನಿ. ಅಲ್ಲಿ ನಮ್ಮ ಮನೆ ಎದುರಿಗೆ ಮನಿ ಕಟ್ಟಕತ್ತಾರಲ್ಲ,
ಉಸುಗ್ ಹಾಕಿದ್ರ ಅದ್ರಾಗ ಬೆಳ್ಳನು ಚಂದ ದುಂಡುಂಡಕ್ಕ ಕಲ್ಸಿಕ್ಕವು ಆಣಿಕಲ್ಲ ನನ್ ಬಾರ.
ಹಾ, ಭಾಗ್ಯ, ನನಗೆ ಜಗ್ಗಿ ಕೆಲಸದವ ಯವ್ವ, ಪುರ್ಸತಿ ಇಲ್ಲ. ಒಗ್ಯಾಣ ಮಾಡ್ಬೇಕು, ಬಾಂಡೆ ತಿಕ್ಬೇಕು, ಇನ್ನ ಅಡಿಗೆ ಮಾಡ್ಬೇಕು. ಈಗ ಅತ್ತಿಯರ್ ಬರ್ತಾರ, ಮಾವಾರ್ ಬರ್ತಾರ, ಆಮೇಲೆ ಇವ್ರು ಬರ್ತಾರ, ಊಟಕ್ಕೆ ರೆಡಿ ಮಾಡ್ಬೇಕು. ನೀನ ಈಗ ನಾವು ಸ್ವಲ್ಪ ಹೊತ್ತಿಗೆ ಹೊಟ್ಟೆ ಸೈತಿ ಹೊಟ್ಟೆ ಸೈತಿ ಅಂತ ಅಳಾಕ್ ನಿಂದಿರ್ತೀವ. ತಡಿ, ಅಡಿಗೆ ಮಾಡ್ತೀನಿ, ಎಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ.
ಹೋಗ, ಯಾವಾಗ ನೋಡು ನೀನ್ ಅಡಿಗೆ ಮನ್ಯಾಗ ಇರ್ತಿದ್ದಿ. ಯಾವಾಗ ನೋಡು ಅಡಿಗೆ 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 ಅಂತಿರ್ತಿ. ನನ್ ಕೂಟಾಗ ಆಟ ಆಡಕ ಬರಲ್ಲ, ನನ್ ಕೂಟಾಗ ಯಾರು ಆಡಕ್ ಬರಲ್ಲ. ಬಾ, ಅಣೆಕಲ್ ತಂದಿನಿ, ಆಡೋಣ.
ಯವ್ವ ಭಾಗ್ಯ, ಅಳ್ಬೇಡ ಯವ್ವ. ನಮ್ಮ ಅತ್ತಿ ಬಂದು ಈಗ ನೋಡಿದ್ಲ ಅಂದ್ರ ಅಕ್ಕಿನ ಅಳ್ಸಕತ್ತೀನ್ಲೇ ಅಂತ ನನಗ ಮತ್ತೆ ಸ್ವಾತಿ ತಿವಿತ. ತಡ್ಕ, ಬಂದ್ ತಡಿ ಒಂಚೂರು. ಅತ್ತೀರ, ನೀವ್ ಯಾವಾಗ ಬಂದಿರಿ? ಗುಡಿಗೆ ಹೋಗಿದ್ರಲ್ಲ, ನೀವಿನ್ನ ಲೇಟ್ ಆಗುತ್ತೆ ಅಂತಂದು ಅನ್ಕೊಂಡೆ. ಏನ ಅಂದಿಲ್ರಿ ಅತ್ತೀರ ನಾನು? ಆಕಿ ಭಾಗ್ಯ ಹಂಗ ಅಂದದಕ್ಕೆ ಅಂದಿನ್ರಿ. ತಪ್ಪತ್ರಿ ಅತ್ತೀರ, ತಪ್ಪತ್ರಿ.
ಐ ಮೀನಾ, ನೋಡ್ದೇನವ ಭಾಗ್ಯನ?
ಭಾಗ್ಯಕ್ಕೆ ಯಾಕೆ ಹಿಂಗ ಆಡಕತ್ತಾಳ? ಸಣ್ಣ ಹುಡ್ರ ಗತಿ ಯಾಕೆ ಮಾಡಕತ್ತಾಳ? ಮೊದಲು ಹಿಂಗ ಇದ್ಲ ಅಥವಾ ಈಗ ಹಿಂಗಾಗ್ಯಾಳ? ಏನಾಗೈತಿ ನನಗ ಎಲ್ಲ ಹೇಳ್ರಿ ನೀವು. ಮೊದಲು ಹಿಂಗ ಇದ್ಲ? ಇಲ್ಲವಾ, ಮೊದಲ ಬಾ ಶಾಣೆ ಇದ್ದು ಹುಡುಗಕ್ಕೆ. ಮೊದಲ ಹಿಂಗೆಲ್ಲ ಇದ್ದಿದ್ದಿಲ್ಲವಾ, ಹಿಂಗೆಲ್ಲ ಇದ್ದಿದ್ದಿಲ್ಲ.